ಕರ್ನಾಟಕ ರಾಜ್ಯದ ಕ್ರೈಸ್ತ ಅಭಿವೃದ್ಧಿ ನಿಗಮಕ್ಕೆ ಸಾಮಾಜಿಕ ನ್ಯಾಯ ಕೊಡಿಸುವ ಉದ್ದೇಶದಿಂದ 250 ಕೋಟಿ ರು ಅನುದಾನ ಬಿಡುಗಡೆ ಮಾಡಿದ ಹಾಗೂ ರೈತ ಸಮಾಜದ ಮೇಲೆ ಗೌರವ ಹಾಗೂ ಕಾಳಜಿ ಇಟ್ಟಿರುವ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳು ಎಂದು ತಾಲೂಕು ಕ್ರೈಸ್ತ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಡೇವಿಡ್ ರತ್ನಾಪುರಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಾರ್ಜ್ ಜೋಸೆಫ್ ಹಂಟ್, ಆರೋಗ್ಯ ಸ್ವಾಮಿ, ಡೊನಾಲ್ಡ್ ರೆಸ್ಕ್ ಹಾಗೂ ಸ್ಟಾನಿ ಇದ್ದರು.
ನ್ಯಾಯ ಕೊಡಿಸುವ ಉದ್ದೇಶ ಹಾಗೂ ಕ್ರೈಸ್ತ ಸಮಾಜದ ಮೇಲೆ ಸದಾ ಅಪಾರವಾದ ಗೌರವ ಮತ್ತು ಕಾಳಜಿ ಇರುವಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹಾಗೂ DCM DK Shivakumar ಅವರು, ಸಮಾಜ ಕಲ್ಯಾಣ ಇಲಾಖಾ ಸಚಿವರು, ಉಸ್ತುವಾರಿ ಸಚಿವರಾದ ಡಾಕ್ಟರ್ HC ಮಹದೇವಪ್ಪರವರು ಮತ್ತು ಇಂಧನ ಸಚಿವರು ಹಾಗೂ ಕ್ರೈಸ್ತ ಸಮಾಜದ ಹಿರಿಯರು ಆದಂಥ KJ ಜಾರ್ಜ್ರವರು ಹಾಗೂ ಐವನ್ ಡಿಸೋಜರವರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರದ ಎಲ್ಲ ಮಂತ್ರಿಮಂಡಲದ ಸಚಿವರುಗಳಿಗೆ Hunsur ತಾಲೂಕು ಕ್ರೈಸ್ತ ಹಿತರಕ್ಷಣಾ ಸಮಿತಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಹಾಗೂ ಕ್ರೈಸ್ತ ಅಭಿವೃದ್ಧಿ ನಿಗಮದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಡಾಕ್ಟರ್ ಎಸ್ ಜಫೆಟ್ ಅವರು, ಉಪಾಧ್ಯಕ್ಷರಾಗಿ ಶ್ರೀ ಸಂಜಯ್ ಜಾಗೀರ್ದಾರ್ ಅವರು, ಶ್ರೀಮತಿ ವಿನೀಶ್ ನೀರೋರವರಿಗೆ Hunsur ತಾಲೂಕು ಕ್ರೈಸ್ತ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾದ ಡೇವಿಡ್ ರತ್ನಾಪುರಿ ಹಾಗೂ ಅಲ್ಪಸಂಖ್ಯಾತ ಕ್ರೈಸ್ತ ಸಹಕಾರ ಸಂಘದ ಅಧ್ಯಕ್ಷರಾದ ಜಾರ್ಜ್ ಅಂಟ್ರವರು, ಮಾಜಿ ಅಧ್ಯಕ್ಷರಾದಂತಹ ಬಲವೇಂದ್ರನ್ರವರು, ಜಾನ್ ಕ್ರಿಸ್ಟೋಫರ್ ಅವರು, ನಗರಸಭಾ ಸದಸ್ಯರಾದ ಬೆನ್ನಿ ಥಾಮಸ್ ರವರು, ಡೊನಾಲ್ಡ್ ರೆಕ್ಸ್ ರವರು, ಜಾನ್ ಕ್ರಿಸ್ಟೋಫರ್ ಅವರು, ದೇವಮುತ್ತು, ಜಾರ್ಜ್ ಕೂಡ್ಲೂರು, ಪ್ರಕಾಶ್, ಉದ್ಯಮಿಗಳಾದ ಝೇವಿಯರ್ ಸ್ಟ್ಯಾನ್ಲಿರವರು, ಇವರುಗಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.